ಶ್ರೀಮದ್ರಮಾರಮಣ ಗೋವಿಂದ. ಸಂವತ್ಸರಮೇವಾವರುಂಧೆ. ಶ್ರೀ ರಾಮಚಂದ್ರಮೂರ್ತಿ ಆಂಜನೇಯ ಸ್ವಾಮಿ ಮಹಾಗಣಪತಿ ಮಾರಮ್ಮ ದೇವಿ ಹರ ನಮಃ ಪಾರ್ವತಿ.
ಅದಕ್ಕೆ ಉದಾಹರಣೆ ರಾಮಚಂದ್ರಮೂರ್ತಿ. ಅದರಿಂದ ತಾವೆಲ್ಲ ನಾಮಸ್ಮರಣೆ ಮಾತ್ರ ಇದ್ರೆ ಮನುಷ್ಯರಾಗಿ ಎಲ್ಲ ರೀತಿಯಲ್ಲಿ ನಡ್ಕೋಬೇಕಾಗಿ ಕೇಳ್ಕೊಳ್ತೀವಿ.
ಮಹಾಮಂಗಳಾರತಿ ಎಲ್ಲ ಎದ್ದು ನಿಂತ್ಕೊಂಡ್ಬಿಡಿ. ತದಸ್ಮೈ ದೇವಾಯ ಸಂತಾಂ ತದಗ್ನಿರ್ದೇವೋ ದೇವೇಭ್ಯೋ ವನತೆ ವಯಮಗ್ನೇರ್ಮಾನುಷಾಃ ಇಷ್ಟಂಚ ವೇದಂಚ ಉಭೇ ಚ ನವ್ಯಾ ವಾ ಪೃಥಿವೀ ಅಭವತತ್ಪಾತ ಜಗತಿರ್ವಾಮಸ್ಯೇದಂಚ ನಮೋ ದೇವೇಭ್ಯಃ. ಓಂ ಹಿರಣ್ಯಪಾತ್ರಂ ಮದೋಃ ಪೂರ್ಣಂ ದದಾತಿ ಮದವ್ಯೋ ದಾನೀತಿ ಏಕದಾ ಬ್ರಹ್ಮಣ ಉಪಹರತಿ ಏಕದೈವ ಯಜಮಾನ ಆಯ ಏಕದೈವ ಯಜಮಾನ ಆಯಸ್ಸೇಜೋ ದದಾತಿ. ಓಂ ಅಗ್ನಿಮೇಳೆ ಪುರೋಹಿತ ಯಜ್ಞಸ್ಯ ದೇವವೃತ್ತಿಜೋ ಹೋತಾರಪ್ರತ್ನದಾತಮಂ. ಹರೇ ಓಂ ಹರೇ ಓಂ. ಪೂರ್ವಂ ರಾಮ ತಪೋವನಾದಿಗಮನಂ ಹತ್ವಾ ಮೃಗಂ ಕಾಂಚನಂ ವೈದೇಹೀಹರಣಂ ಜಟಾಯುಮರಣೋ ಸುಗ್ರೀವ ಸಂಭಾಷಣೋ ವಾಲಿ ನಿಗ್ರಹಣಂ ಸಮುದ್ರತರಣೋ.
बोलो श्री रामचंद्र के जय। श्री राम जय श्री ರಾಮ್.
Shri Ram Siyavar Ramchandra की जय। सियावर रामचंद्र की जय। सियावर रामचंद्र की
बोलो भारत माता की वंदे वंदे वंदे।
ಇದು ಸುಮಾರು 500 ವರ್ಷಗಳ ಇತಿಹಾಸ ಇರತಕ್ಕಂಥ ಅಯೋಧ್ಯೆ. ಅದನ್ನು ಎಲ್ಲ ಸಾರ್ವಜನಿಕರನ್ನು ಕೂಡ ಬಹು ನಿರೀಕ್ಷೆಯಿಂದ ಇವತ್ತು ಮಹಾನ್ ಸಂತ ಶ್ರೀ ಮೋದಿಜಿಯವರ ಕೃಪೆಯಿಂದ ಇವತ್ತು ರಾಮನ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ವಿ. ಇವತ್ತು ಇಲ್ಲಿನೂ ಕೂಡ ನಮ್ಮ ದೇವಸ್ಥಾನದಲ್ಲಿ 11 ದಿನಗಳ ಕರವಾಗಿ ಅಖಂಡವಾದ ಭಜನೆ ಮಾಡಿ ಎಲ್ಲರೂ ಶ್ರದ್ಧಾಭಕ್ತಿಯಿಂದ ಇವತ್ತು ನಿನ್ನೆ ಪ್ರೊಸೆಷನ್ಗೆ ಹೋಗಿ ರಾಮನೆಲ್ಲ ನಾವು ಎಲ್ಲರಿಗೂ ಮನೆಗೆ ತಲುಪಿಸಿ, ಅಕ್ಷತೆಯನ್ನು ಮನೆಗೆ ತಲುಪಿಸಿ, ಎಲ್ಲರ ಭಗವಂತ ಅವರಿಗೆ ಆಶೀರ್ವಾದ ಮಾಡಲಿ ಅಂತೇಳಿ ಇವತ್ತು ನಾವು ಇದು ಬೃಹದಾಕಾರವಾಗಿ ಒಂದು ಇದನ್ನು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಅಲ್ಲಿ ಅಯೋಧ್ಯೆಯಲ್ಲಿ ಆಗ್ತಾ ಇರ್ತಕ್ಕಂಥ LED ಇದನ್ನು ನೇರ ಪ್ರತಿಷ್ಠಾಪನೆಯನ್ನು, ಪ್ರಾಣ ಪ್ರತಿಷ್ಠಾಪನೆಯನ್ನು ನೇರ LED ಮುಖಾಂತರ ಎಲ್ಲ ಸಾರ್ವಜನಿಕರಿಗೆ ತಲುಪಿಸಿದ್ವಿ. ಪ್ರಸಾದ ವಿನಿಯೋಗ ಮಾಡಿದ್ವಿ. ಎಲ್ಲರಿಗೂ ಸದ್ಭಕ್ತಿಯಿಂದ ಎಲ್ಲರೂ ಕೂಡ ಭಾರಿ ಇದರಿಂದ ಪೂಜೆ ಮಾಡಿದ್ದಾರೆ. ಭಗವಂತ ಇವತ್ತು ಎಲ್ಲರಿಗೂ ಕೂಡ ಎಲ್ಲರ ಮನಸ್ಸಿನಲ್ಲಿ ರಾಮ ಸೇರ್ಕೊಂಡ್ಬಿಟ್ಟಿದ್ದಾನೆ. ಎಲ್ಲರ ಜೀವನದಲ್ಲೂ ಕೂಡ ರಾಮ ಇರಲಿ, ನಮ್ಮ ದೇಶ ಸುಭಿಕ್ಷವಾಗಲಿ, ರಾಮರಾಜ್ಯವಾಗಲಿ, ಅಖಂಡ ಭಾರತವಾಗಲಿ ಅಂತೇಳ್ಬಿಟ್ಟು ಭಗವಂತನಲ್ಲಿ ಎಲ್ಲರನ್ನು ಕೂಡ ಪ್ರಾರ್ಥನೆ ಮಾಡ್ಕೊಂತೀವಿ.